Kirataka ಸಿನಿಮಾ ಎಲ್ಲರೂ ನೋಡಿದ್ದೀರಿ, ಹಿಟ್ ಸಿನಿಮಾ. ಒಂದು ಇವತ್ತೊಂದು ದೊಡ್ಡ ನಟಂಗೆ ಲೈಫ್ ಕೊಟ್ಟಿದ್ದಂಥ ಸಿನಿಮಾ ಅದು. ಎಲ್ರಿಗೂ ಗೊತ್ತಿರೋಂಗೆ kirataka 2 ಅನ್ನೋದು ಅನೌನ್ಸ್ ಮಾಡಿದಾಗ, ಓ yash ಮಾಡ್ತಾರೇನೋ kirataka 2. ಎಷ್ಟೋ ಜನ ಕೇಳೋರು, ನಾವು kirataka 2 ಮಾಡ್ತಿದ್ದೀವಿ, ಓ yash ಮಾಡ್ತಿದ್ದಾರಾ? ಇಲ್ಲ ಸರ್, ಹೊಸ ಹುಡುಗನ ಇಟ್ಕೊಂಡು ಮಾಡ್ತಿದ್ದಾರೆ ಡೈರೆಕ್ಟ್ರು. ನಾನೊಂದು 10 ವರ್ಷದಿಂದ ಅವ್ರ ಜೊತೆ ಇದ್ದೀನಿ ಸರ್. ಸೊ ಅವ್ರಿಗೊಂದು ಚಾಲೆಂಜ್ ಇತ್ತು, ಹೊಸ ಹುಡುಗನ ನಿಲ್ಲಿಸ್ಬೇಕು ಅಂತಂದ್ಬಿಟ್ಟು. ಅವರು ತುಂಬ ನಿದ್ದೆ ಕೆಟ್ಟಿ ಎಲ್ಲ ಮಾಡಿದ್ದಂಥ ಸ್ಕ್ರಿಪ್ಟು ಬ್ರೋ ಇದು. ಸೊ ಅವ್ರೇನಾದ್ರು ಇವತ್ತು ಬದುಕಿದಿದ್ರೆ ಈ ಥರ ಅನ್ಯಾಯ ಆಗಕ್ಕೆ ಬಿಡ್ತಾರಲಿಲ್ಲ ಸರ್. ಈ ಸಿನಿಮಾಗೆ ಈ ಥರ ಅನ್ಯಾಯ ಆಗೋಕ್ಕೆ 100% ಬಿಡ್ತಾರಲಿಲ್ಲ ಅವರು. ಅವ್ರಿಗೆ ಸಿನಿಮಾ ಬಿಸ್ನೆಸ್ ಮಾಡೋದು ಹೆಂಗೆ ಅಂತ ಗೊತ್ತಿತ್ತು, ಪಬ್ಲಿಸಿಟಿ ಮಾಡೋದು ಹೆಂಗೆ ಅಂತ ಗೊತ್ತಿತ್ತು. ಇವಾಗ ಯಾರ್ದು ಗೈಡೆನ್ಸ್ ಇಲ್ಲದೆ ಇವಾಗ ಸಿನಿಮಾ ರಿಲೀಸ್ ಆಗಿ ಪಬ್ಲಿಸಿಟಿ ಇಲ್ಲದೆ ಅಥವಾ ಯಾರಿಗೂ ರೀಚ್ ಆಗದೆ ಸಿನಿಮಾ ಯಾರು ತಬ್ಲಿ ಆಗಿದೆ.
ತಬ್ಲಿ ಆಗಿದೆ ಸಿನಿಮಾ.
ಹೌದು, 100% ತಬ್ಲಿ ಆಗಿದೆ. ಸೊ
ನಾವು ನ್ಯಾಯ ಕೇಳ್ತಾ ಇದೀವಿ ಸರ್, ನಮ್ಗೇನಿಲ್ಲ, ಎಲ್ಲರೂ ಇಲ್ಲಿ ಕೂತಿರೋದೆ,
ಯಾರಿಗೂ ಯಾರ ಮೇಲೂ ಪರ್ಸ್ನಲ್ ಗ್ರಜ್ ಇಲ್ಲ, ಯಾರ ಮೇಲೂ ಹೇಳಬೇಕು ಅಂತ ಮೀಡಿಯಾ ಮುಂದೆ ಕುತ್ಕೊಂಡು
ಯಾರ ಮೇಲೂ ಇಲ್ಲ. ಬೈಲಿ, ಓಕೆ, ಪ್ರೊಡ್ಯೂಸರ್ ಮೊನ್ನೆ ಬೈದ್ರು, ಅದನ್ನು ಹೇಳಿದ್ದೀನಿ ಮೀಡಿಯಾ ಮುಂದೆ. ಬೈಲಿ, ಯಾಕೋ ದುಡ್ಡು ಹಾಕಿದ್ರು ಮತ್ತೊಂದು. ಸರ್, ನಾವೇನು ವಾಲಂಟ್ರಿಯಾಗಿ ಬರಲ್ವಾ ಸರ್? ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿ ನಾವು ನಮ್ಮನ್ನು ಕರೆದ್ರೆ ನಾವೇನು ಬರಲ್ಲ ಅಂತೀವ ಸರ್? ಅಂಥ ದೊಡ್ಡ ತಪ್ಪೇನು ಮಾಡಿದ್ದೀವಿ ಅದನ್ನು ಹೇಳಿ. ಇನ್ನೊಂದು ಪಬ್ಲಿಸಿಟಿ ವಿಚಾರದಲ್ಲಿ ನನಗೆ ಥಿಯೇಟ್ರ್ ರಿಲೀಸ್ ಆಗಿದ್ದ ದಿವಸ ಕನಿಷ್ಠ ಪಕ್ಷ ಒಂದು ಮಿನಿಮಮ್ ರಿವ್ಯೂ ತಗೊಳ್ಳೋದಕ್ಕೆ ಯಾರೂ ಇಲ್ಲ ಸರ್. ನನ್ಗೆ ಕರೆದಿರೋ ಸ್ನೇಹಿತರು ಬಂದಿದ್ದಾರೆ, ಪೇಪರಲ್ಲಿ ಒಂದು ವಿಮರ್ಶೆ ಬರೀತಾರೆ, ಅದು ಬರ್ದಿಲ್ಲ, ಏನೂ ಮಾಡಿಲ್ಲ ಅಂದಮೇಲೆ ಸಿನಿಮಾ ಏನಕ್ಕೆ ರಿಲೀಸ್ ಮಾಡಬೇಕು ಅನ್ನೋದು ಒಂದು ಕ್ವಶನ್. ಆಯಿತು, ನಾನೇ ಮಾತಾಡ್ತೀನಿ ಪ್ರೊಡ್ಯೂಸರ್ ಪರವಾಗಿ. ಆಯ್ತಪ್ಪ, ನಾನು ಬಡ್ಡಿ ಕಟ್ಟಬೇಕು, ದುಡ್ಡು ಮಾಡಿದ್ದೀನಿ, ಅರಿಬರಿಯಲ್ಲಿ ಸಿನಿಮಾ ಮಾಡ್ಕೋಬೇಕು, ಅದೇನು ಬರುತ್ತೋ ನಾನು ತಗೋಬೇಕು ಅಂತಲೇ ಇಟ್ಕೋತೀನಿ. ಓಕೆ, ಅವ್ರ ಪ್ರಕಾರನೇ ಮಾತಾಡೋದಾದ್ರೆ ಆಯಿತು. ಹಂಗೆ ಅಂದಿದ ತಕ್ಷಣ ಈ ಸಿನಿಮಾನ ಹಾಳು ಮಾಡಿ ಅಥವಾ ಹಾಳು ಮಾಡೋದಕ್ಕೆ ಯಾರ್ಯಾರು ಇದ್ದಾರೋ ಗೊತ್ತಿಲ್ಲ, ಹಾಳಾಯಿತು ಅಂದರೆ ಅವಮಾನ ಅವರಿಗೆ ಡಬಲ್ ಲಾಸ್. ಆದರೂ ಕೂಡ ಚೆನ್ನಾಗಿ ಓಡ್ತಾ ಇದೆ ಸಿನಿಮಾ. 2 ವಾರ ಹಂಗು ಹಿಂಗು ಈಗಲೂ ನಡೀತಾ ಇದೆ ಕೆಲವೊಂದು ಶೋಗಳು. ಅದನ್ನು ಒಂದು ಪಬ್ಲಿಸಿಟಿ ಮಾಡಿದ್ರೆ ತಿರ್ಗಾ ಮತ್ತೊಂದಕ್ಕೆ ಹೋಗುತ್ತೆ, ಕಲೆಕ್ಷನ್ ಆಗುತ್ತೆ, ಅವ್ರಿಗೆ ತಾನೇ ಬರುತ್ತೆ. ಅದನ್ನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಏನು ನಮಗಂತೂ ಸರ್, ನಾವು ಏನೂ ದ್ವೇಷ ಇಲ್ಲ. ನನಗೆ ಬ್ಯಾಕ್ಗ್ರೌಂಡು ಅದೇ ಲಾಸ್ಟ್ ಟೈಮ್ ಹೇಳ್ತಿದ್ದೆ, ಹೊಸ ಕಲಾವಿದ್ರದ್ದು ಕನ್ಸು ಹೆಂಗಿರುತ್ತೆ ಅಂದರೆ, ವೀಕೆಂಡ್ ವಿತ್ ರಮೇಶಲ್ಲಿ ಕೂತ್ಕೊಂಡು ನಮ್ಮ ನೋವನ್ನು ಹೇಳ್ಕೊಂಡ್ರೆ 4 ಜನಕ್ಕೆ ಮೋಟಿವೇಶನ್ ಮಾಡೋ ಥರ ಭಾವನೆ ಇರುತ್ತೆ. ಅಂದ್ರೆ ಆ ಮಟ್ಟದಲ್ಲಿ ಕೂತ್ಕೊಂಡು ನಮ್ಮಿಂದ ಒಬ್ರು ಮೋಟಿವೇಟ್ ಆಗಲಿ ಅಂತ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಬೀದಿ ಬೀದಿಯಲ್ಲಿ ಈ ಥರ ನೋಡೋಣ, ಸಿನಿಮಾ ಪಬ್ಲಿಸಿಟಿ ಮಾಡೋಣ, ಹಿಂಗೆ ಮಾಡೋಣ, ಹಿಂಗೆ ನೋಡಿ ಅನ್ಯಾಯ ಆಗ್ತಿದೆ ಅಂತ ಕೇಳೋ ಪರಿಸ್ಥಿತಿ ಬಂದಿದೆ. ನಮ್ಮ ಮನೆಯಲ್ಲಿ ನನ್ನ ತಂದೆ ತಾಯಿ, ತಂದೆ 2 ಕಾಲು ಸ್ಟೀಲ್ ಪ್ಲೇಟ್ ಇರೋವಂಥವ್ರು, LICಯಲ್ಲಿ ವರ್ಕ್ ಮಾಡಿದಂಥವ್ರು, ತಾಯಿನೂ ಕೂಡ ಮನೆಯಲ್ಲೇ ಇರ್ತಾರೆ.
ಒಂದು ನೀಟಾಗಿ ನಡ್ಕೊಂಡು ಹೋಗ್ತಾ ಇತ್ತು. ನನ್ನ ಸಿನಿಮಾದಲ್ಲಿ ಇಲ್ಲೇ ಎಜುಕೇಷನ್ ಮಾಡಿದೆ, ಇಲ್ಲೇ ಗೆಲ್ಲು ಅಂತ ಕಳಿಸಿದ್ದಾರೆ. ಹಠ ಬಿದ್ದು ಗೆಲ್ಲೋದಕ್ಕೋಸ್ಕರ ಬಂದಿದ್ದೀವಿ, ಗೆಲ್ತೀವಿ, ಗೆದ್ದೇ ಗೆಲ್ತೀವಿ. ನ್ಯಾಯ ಎಲ್ಲಿರುತ್ತೋ ಗೆಲ್ಲೇಬೇಕು ಸರ್. ನಾವು ಯಾರ ಮನೆಗೂ ಮಾತಾಡೋದಕ್ಕೆ ಇಷ್ಟಪಡಲ್ಲ, ಯಾರು ಕೆಟ್ಟ ಕನ್ನ ಹಾಕಬೇಕು ಮತ್ತೊಂದು ಮಾತಾಡ್ಬೇಕು ಏನೂ ಇಲ್ಲ. ಈ ಸಿನಿಮಾಗೆ ಯಾಕೆ ಕನ್ನ ಹಾಕ್ತಿದ್ದೀರಾ ಸರ್? ಈ ಸಿನಿಮಾ ಏನು ಮಾಡಿದೆ? ಚೆನ್ನಾಗಿದೆ, ರಿವ್ಯೂ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ರಿವ್ಯೂ ಬರ್ತಾ ಇದೆ. ಥಿಯೇಟ್ರ್ ನೋಡಿದವರೆಲ್ಲ, ನಾನು ಅನ್ಕೊಂಡಿದ್ದೆ kirataka 1 yash ಸರ್ ಮಾಡಿರೋದು, ಪಾರ್ಟ್ 2 ಹಿಂಗೆ ಮಾಡ್ತಿದ್ದಾರೆ ಅಂದಮೇಲೆ ಏನೋ ನೆಗೆಟಿವ್ ಬರುತ್ತೆ, ಏನಾದರೂ ಒಂದು ಭಯ ಇರುತ್ತೆ, ಏ ಹೆಂಗೆ ಹಿಂಗೆ ಅಂತ. ಅದಕ್ಕೆ ಎಷ್ಟು ಮಾಡಬೇಕು ಪ್ರದೀಪ್ ಸರ್ ಅಷ್ಟು ಕಟ್ನಿಟ್ಟಲ್ಲಿ ಮಾಡಿದ್ದಾರೆ. ಹಿಂಗೆಲ್ಲ ಆದಮೇಲೂ ಕೂಡ ಒಳ್ಳೆ ರಿವ್ಯೂ ಬಂದಮೇಲೆ ನನಗೆ ಸಮಾಧಾನ ಆಗುತ್ತೆ. ಆದರೆ ಜನಕ್ಕೆ ಗೊತ್ತಾಗಲ್ಲ ಸಿನಿಮಾ ಬಂದಿದೆಯಲ್ಲ. ನನಗೆ ಎಷ್ಟೊಂದು ಜನ ಫೋನ್ ಮಾಡಿ ಸರ್, ಓಪನ್ ಆಗಿ ಹೇಳ್ತೀನಿ, ನೋವಾಗುತ್ತೆ. ಫೋನ್ ಮಾಡಿದಾಗ ಏನಂತಾರೆ ಅಂದರೆ, ಹೀರೋ ಆದವರು ನೀವು ಹೋಗ್ಬೇಕಲ್ವ, ಯಾಕೆ ಹೋಗಲ್ಲ ಥಿಯೇಟರ್ ವಿಸಿಟ್ಗೆ, ಅವರೆಲ್ಲ ಬಂದಿದ್ದಾರೆ, ನೀವು ಯಾಕೆ ಬಂದಿಲ್ಲ ಅಂತ ನನ್ ಕ್ವಶನ್ ಮಾಡ್ತಾರೆ ಸರ್.
ಕರಿಯಲ್ವಲ್ಲ,
ಕರಿಯಲ್ವಲ್ಲ, ಕರಿತಾ ಇಲ್ವಲ್ಲ, ನಾನು ರೆಡಿ. ಈ ಅವಮಾನಕ್ಕೋಸ್ಕರ ಹಿಂಗೆಲ್ಲ ಅನ್ನಿಸ್ಕೋಬೇಕು, ಅದು ಜೊತೆಲಿರೋರು ನಾಳೆ ದಿನ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬಾರ್ದಲ್ಲ ಸರ್. ಅದಕ್ಕೆ ಬಂದು ನಿಮ್ಮ ಎದುರುಗಡೆ ಇವತ್ತು ನನ್ನ ಕಣ್ಣೀರನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು ಹೇಳ್ತೀನಿ ಸರ್, ಅಭಿಮಾನಿ ಬಳಗ ಅಂತಂದರೆ ಒಂದು ಅಧ್ಯಕ್ಷ, ಉಪಾಧ್ಯಕ್ಷ, ರಾಜ್ಯಾಧ್ಯಕ್ಷ, ರಾಷ್ಟ್ರಾಧ್ಯಕ್ಷ ಇದೇ ಇರ್ತಾರ ಒಂದು ಅಭಿಮಾನಿ ಬಳಗಕ್ಕೆ. ಆ ಅಭಿಮಾನಿ ಬಳಗದಲ್ಲಿ ಏನೂ ಇಲ್ಲ ಸರ್. ಈಗ ನಾನು ಹಾಕೋತೀನಿ ಸರ್ ಬಾಹುಬಲಿ 3, ನನ್ನ ಕಟೌಟು ಸೇಮ್ ಫಾಂಟ್ ಹಾಕ್ಸ್ತೀನಿ, ಬಾಹುಬಲಿ 2ದು 3 ಹಾಕೋತೀನಿ.
ಸೇಮ್ ಫಾಂಟು.
ಅಭಿಮಾನಿ ಬಳಗ ಸಾಕಾ ಸರ್? ನನ್ನ ಬಿಡ್ತಾರ ಯಾರಾದರೂ? ಸುಮ್ಮನೆ ತಿಳ್ಕೊಳ್ಳಿ, ಸ್ವಲ್ಪನಾದರೂ ಈ ಸಿನಿಮಾದಿಂದ ಒಳ್ಳೇದನ್ನು ಮಾಡಿ. ಡೈರೆಕ್ಟರ್ ಬಗ್ಗೆ ಹಾಕಿ, ಪ್ರೊಡ್ಯೂಸರ್ ಬಗ್ಗೆ ಹಾಕಿ. ಪಾಪ ಅವ್ರಿಗೆ ಏನು ಮಿಸ್ಗೈಡ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಆದರೆ ಇದಕ್ಕೆ ಒಂದು ಉತ್ತರ ಬೇಕು. ಇದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಸರ್, ಇಷ್ಟೇ.
ಇನ್ನೊಂದು ಸಿನಿಮಾ ಮಾಡೋಕ್ಕೆ ಎಲ್ಲಿದ್ದಾರೆ ಅವರು? ಇಲ್ಲ.
ಏನು ಸಿನಿಮಾ, ಇನ್ನೊಂದು ಸಿನಿಮಾನೋ ಮತ್ತೊಂದು ಸಿನಿಮಾ ಮಾಡಲಿ ಅವರು.